ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಇದೇ ತಿಂಗಳು ಉಚಿತ ನಾಲ್ಕು ಸಾವಿರ ಹಣ ಜಮಾ ಆಗ್ತಾ ಇದೆ. ಅದರ ಜೊತೆಗೆ ಸೊ ಮಹಿಳೆಯರಿಗೆಲ್ಲರಿಗೂ ಕೂಡ ಒಂದು ಬಹುಮಾನವನ್ನ ಕೊಡ್ಲಿಕ್ಕೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಘೋಷಣೆಯನ್ನ ಕೂಡ ಮಾಡಿದ್ದಾರೆ. ಸೊ ಆ ಘೋಷಣೆ ಏನು, ಹೇಗೆ ನೀವು ಬಹುಮಾನವನ್ನ ಪಡ್ಕೊಳ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಇದೇ ಸೆಪ್ಟೆಂಬರ್ ಐದನೇ ತಾರೀಕಿಂದ ಸೊ ಈ ಜಿಲ್ಲೆಗಳಿಗೆ ನಾಲ್ಕು ವಸ್ತುಗಳನ್ನ ಒಂದು ಉಚಿತ ಕಿಟ್ ಆಗಿ ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ತಾ ಇದ್ದಾರೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಈ ಉಚಿತ ಕಿಟ್ ಸಿಗತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ ಇವತ್ತು ನನ್ನ ಮಗನ ನಿಹಾಲ್ ಮೂರನೇ ವರ್ಷದ ಹುಟ್ಟು ಹಬ್ಬ ಇದೆ. ಸೊ ನೀವೆಲ್ಲರೂ ಕೂಡ ನನ್ನ ಮಗನಿಗೆ ಆಶೀರ್ವಾದ ಮಾಡಿ, ಹಾರೈಕೆ ಆಶೀರ್ವದಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಂತೀನಿ. ಸೊ ಅವನ ಹೆಸರು ಬಂದ್ಬಿಟ್ಟು ನಿಹಾಲ್ ಅಂತ. ಇವತ್ತಿಗೆ ಮೂರು ವರ್ಷ ಕಂಪ್ಲೀಟ್ ಆಯ್ತು. ಸೊ ನಿಮ್ಮೆಲ್ಲರ ಹಾರೈಕೆ, ಆಶೀರ್ವಾದ ಎಲ್ಲದೂ ಕೂಡ ನನ್ನ ಕುಟುಂಬದ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀನಿ. ಸೊ ಅದೇ ರೀತಿಯಾಗಿ ಇದೇ ರೀತಿಯಾಗಿ ನಿಮ್ಮ ಪ್ರೀತಿ ವಿಶ್ವಾಸ ಇನ್ನೂ ಹೆಚ್ಚಾಗ್ಲಿ ಅಂತ ನಿಮ್ಮಲ್ಲಿ ಇನ್ನೊಮ್ಮೆ ಬೇಡ್ಕೊಂತೀನಿ. ಸೊ ಅದರ ಮಿನಿ ವ್ಲಾಗನ್ನು ನಾನು ನನ್ನ ಇನ್ಸ್ಟಾಗ್ರಾಮ್ I ಡಿಯಲ್ಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲಿ ನಾನು ಯೂಟ್ಯೂಬಲ್ಲೂ ಕೂಡ ಅದನ್ನು ಲಾಂಗ್ ವಿಡಿಯೋವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗನ ಮೇಲಿರಲಿ ಅಂತ ಇನ್ನೊಮ್ಮೆ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಸೊ ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ಸೊ ನನ್ನ ಕಡೆಯಿಂದ ಹಾಗೆ ನನ್ನ ಫ್ಯಾಮಿಲಿ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು ಸೊ ಕೂಡ ತಿಳಿಸ್ಕೊಡ್ತೀನಿ. ಸೊ ಯಾರಾದ್ರೂ ಈ ತರ ಇಂದ ನೆಕ್ಸ್ಟ್ ವಿಡಿಯೋದಿಂದ ನಾನು ಈ ತರ ಒಂದು ಹೊಸ ಕಾನ್ಸೆಪ್ಟ್ ಅನ್ನ ಮಾಡ್ಬೇಕು ಅಂತ ಇದ್ದೀನಿ. ಸೊ ನಿಮ್ಗೆ ಯಾರಿಗಾರು ವಿಶ್ ಮಾಡ್ಬೇಕು ಅಂತ ಇದ್ರೆ ಅವ್ರ ಹೆಸರನ್ನ ನನಗೆ ನೀವು ಹೇಳಿದ್ರೆ ನಾನು ಯಾವತ್ತಿನ ದಿನ ನಿಮ್ಮ ಮಗನೂ ಆಗಿರ್ಬೋದು ಅಥವಾ ಮಗಳಾಗಿರ್ಬೋದು ಅಥವಾ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು ಅಥವಾ ನಿಮ್ಮ ರಿಲೇಟಿವ್ಸ್ ಅಕ್ಕ ತಂಗಿ ಯಾರ್ದಾರು ಬರ್ತಡೇ ಇದ್ರೆ ಅವ್ರ ಹೆಸರನ್ನ ಹೇಳಿದ್ರೆ ಇವತ್ತಿನ ದಿನ ಬರ್ತಡೇ ಇದೆ ಅಂತ ಹೇಳಿದ್ರೆ ನಾನು ಅವರಿಗೆ ವಿಶ್ ಮಾಡ್ತೀನಿ. ಸೊ ನನ್ನ ಇನ್ಸ್ಟಾಗ್ರಾಮ್ I D ಕೂಡ ಕೂಡ ವಿಶ್ ಮಾಡ್ತೀನಿ, ಅಂದ್ರೆ ಮಿನಿ ವ್ಲಾಗ್ ಅಲ್ಲಿ. ಸೊ ಆಗ ನಿಮ್ಗೆ ತುಂಬಾ ಜನ ವಿಶ್ ಮಾಡ್ತಾರೆ. ಅದೇ ರೀತಿ ನಾನು ಯೂಟ್ಯೂಬ್ ಕಡೆಯಿಂದನೂ ಕೂಡ ವಿಶ್ ಮಾಡ್ತೀನಿ. ಸೊ ಇದೊಂದು ಇವತ್ತಿಂದ ನಾನು ಹೊಸ ಕಾನ್ಸೆಪ್ಟ್ ಅನ್ನ ಮಾಡ್ಬೇಕು ಅಂತ ಇದ್ದೀನಿ. ಇವತ್ತು ನನ್ನ ಮಗನ ಬರ್ತಡೇ ಆಗಿರೋದ್ರಿಂದ ಇವತ್ತಿಂದಲೇ ಈ ಯೋಚನೆಯನ್ನ ಮಾಡಿದ್ದೀನಿ. ಹಾಗೆ ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನ ಆಚರಿಸ್ಕೊಂತಾ ಇದ್ದೀರಾ, ಸೊ ನಿಮ್ಮ ಮಗಳಾಗಿರ್ಬೋದು, ನೀವಾಗಿರ್ಬೋದು, ಹಾಗೇನೆ ನಿಮ್ಮ ಅಕ್ಕ ತಂಗಿ ಯಾರೇ ಹುಟ್ಟುಹಬ್ಬವನ್ನ ಆಚರಿಸ್ಕೊಂತ ಇದ್ರು ನಿಮ್ಮೆಲ್ಲರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ನಿಮ್ಮ ಆರೈಕೆ ನನ್ನ ಕುಟುಂಬದ ಮೇಲಿರ್ಲಿ ಅಂತ ಬೇಡ್ಕೊಂತೀನಿ ಸ್ನೇಹಿತರೆ. ಹಾಗೆ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋದಾದ್ರೆ ಮೊದಲನೇದಾಗಿ gruhalaxmiyojane ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. gruhalaxmiyojane ಅನ್ನೋದು ಈ ತಿಂಗಳಲ್ಲಿ ನಿಮಗೆ ನಾಲ್ಕು ಸಾವಿರ ಹಣ ಜಮಾ ಆಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ನಿಮಗೆ ಜಮಾ ಆಗ್ತಾ ಇದೆ. ಈಗಾಗಲೇ ನಿಮಗೆ ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗಿದೆ. ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಏನಂತ ಅಂದ್ರೆ, ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗಿದೆ. ಅಂದ್ರೆ ಇವತ್ತು ನಾಲ್ಕು ಸಾವಿರ ಹಣ ಸಾಕಷ್ಟು ಜನರಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ, ಆದ್ರೆ ಹನ್ನೆರಡನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಯಾರಿಗಾದ್ರೂ ಹನ್ನೆರಡನೇ ಕಂತಿನ ಹಣ ಸಿಕ್ಕಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಅದರ ಜೊತೆಗೆ ಸೊ ನೀವು ಇಲ್ಲಿ ಕೇಳ್ಬೋದು, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರದ ಹಣದ ಜೊತೆಗೆ ಮಹಿಳೆಯರಿಗೆ ಒಂದು ಬಹುಮಾನವನ್ನ ಕೊಡ್ಲಿಕ್ಕೆ ಸರ್ಕಾರ ತೀರ್ಮಾನಗೊಂಡಿದೆ. ಈ ಬಹುಮಾನ ಏನಂದ್ರೆ, ಸೊ ಇವ ಗೃಹಲಕ್ಷ್ಮಿ ಎಂಬ ಒಂದು ಯೋಜನೆ ಪ್ರಾರಂಭವಾಗಿ ಸತತ ಒಂದು ವರ್ಷಗಳ ಕಾಲ ಪೂರ್ಣಗೊಂಡಿದೆ. ಈ ಒಂದು ವರ್ಷಗಳ ಕಾಲ ಪೂರ್ಣಗೊಂಡಿರೋದಕ್ಕೆ ಸೊ ಮಹಿಳೆಯರು ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿತಾ ಇದ್ದೀರೋ ಅವರೆಲ್ಲರೂ ಕೂಡ ಒಂದು ವಿಡಿಯೋವನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡಬಹುದು. ನಿಮ್ಗೆ ಯಾರೇ ರೀತಿಯಾದ ಫಾಲೋವರ್ಸ್ ಇಲ್ಲದೆ ಇರ್ಬೋದು, ಅಥವಾ ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡದೇ ಇರ್ಬೋದು, ಅಥವಾ ಯೂಟ್ಯೂಬ್ ಯೂಸ್ ಮಾಡದೇ ಇರ್ಬೋದು, ಫೇಸ್ಬುಕ್ ಯೂಸ್ ಮಾಡದೇ ಇರ್ಬೋದು. ಈ ಒಂದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಏನು ಸಹಾಯ ಆಗಿದೆ, ಎಷ್ಟರ ಮಟ್ಟಿಗೆ ನಿಮಗೆ ಸಹಾಯ ಆಗಿದೆ ಅಂತ ಒಂದು ವಿಡಿಯೋವನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅಪ್ಲೋಡ್ ಮಾಡಿದ್ರೆ ಸೊ ನಿಮಗೆ ಅದು ಮಿಲಿಯನ್ ಗಟ್ಟಲೆ ವ್ಯೂಸ್ ಬರ್ಬೋದು ಅಥವಾ ಸಾವಿರಾರು ಗಟ್ಟಲೆ ವ್ಯೂಸ್ ಬರ್ಬೋದು. ಈ ರೀತಿ ವ್ಯೂಸ್ಗಳು ಬಂದಾಗ ಸರ್ಕಾರದ ಕಡೆಯಿಂದ ಅದನ್ನು ಕೂಡ ಗಮನಿಸ್ತಾರೆ. ಸೊ ಆ ವಿಡಿಯೋ ಏನಾದರೂ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರು ಹಾಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ, ಬೇರೆಯವರಿಗೆಲ್ಲರಿಗೂ ಕೂಡ ಇಷ್ಟ ಆಯ್ತು ಅಂದ್ರೆ ನಿಮ್ಮನ್ನ ಕರೆದು ಒಂದು ಬಹುಮಾನವನ್ನ ಕೊಡ್ಲಿಕ್ಕೆ ಸರ್ಕಾರ ತೀರ್ಮಾನಗೊಂಡಿದೆ. ದಯವಿಟ್ಟು ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿತಾ ಇದ್ದೀರೋ ಎಲ್ಲರೂ ಕೂಡ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ. ಒಂದ್ ನಿಮಿಷ ವಿಡಿಯೋ ಆಗಿರ್ಬೋದು, ಎರಡ್ ನಿಮಿಷದ ವಿಡಿಯೋ ಆಗಿರ್ಬೋದು, ಐದು ನಿಮಿಷ ಹತ್ತು ನಿಮಿಷದ ವಿಡಿಯೋ ಆಗಿರ್ಬೋದು, ದಯವಿಟ್ಟು ಅಪ್ಲೋಡ್ ಮಾಡಿ. ನಿಮಗೂ ಕೂಡ ಸೊ ಒಂದು ಒಳ್ಳೆಯ ರೀತಿಯ ಸಹಾಯ ಆಗಿರೋದನ್ನ ಸರ್ಕಾರಕ್ಕೆ ಹೇಳೋದ್ರಿಂದ ಹಾಗೆ ಜನರಿಗೆ ತಲುಪಿಸೋದ್ರಿಂದ ತುಂಬಾನೇ ಒಳ್ಳೆಯ ವಿಚಾರ ಅಂತ ಹೇಳ್ತೀನಿ. ಸೊ ನೀವು ಕೂಡ ಬಹುಮಾನ ಗೆಲ್ಲಿ ಅಂತ ಹೇಳ್ತೀನಿ. ಹಾಗೆ ಇದೇ ತಿಂಗಳಲ್ಲಿ ನಾಲ್ಕು ಸಾವಿರ ಹಣ ಜಮಾ ಆಗ್ತಾ ಇದೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ. ಹಾಗೆ ಅಕ್ಕಿಯ ಯೋಜನೆಯ ಜೊತೆಗೆ ಈ ನಾಲ್ಕು ವಸ್ತುಗಳ ಉಚಿತ ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಊರಿನ ಎಲ್ಲಿ ನ್ಯಾಯಬೆಲೆ ಅಂಗಡಿ ಇದೆ ಅಲ್ಲಿ ಪ್ರತಿ ತಿಂಗಳು ನೀವು ಹೋಗಿ ಅಕ್ಕಿಯನ್ನ ತಗೊಂತೀರಲ್ವಾ, ಅಲ್ಲಿ ನಿಮ್ಗೆ ಉಚಿತ ನಾಲ್ಕು ವಸ್ತುಗಳ ಕಿಟ್ ಸಿಗತ್ತೆ. ಸೊ ಯಾವ ರೀತಿಯಾಗಿ ಸಿಗತ್ತೆ, ಯಾವ ಯಾವ ಜಿಲ್ಲೆಗಳಿಗೆ ಕೊಡಬೇಕು ಅಂತ ಸರ್ಕಾರ ಡಿಸೈಡ್ ಮಾಡಿದೆ ಅನ್ನೋದಾದ್ರೆ, ಇಲ್ಲಿ ಪ್ರತಿಯೊಂದು ಜಿಲ್ಲೆ ಅಂತ ಹೇಳಿ ಎಲ್ಲೂ ಕೂಡ ಡಿವೈಡ್ ಅನ್ನ ಮಾಡಿಲ್ಲ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದೆಯೋ ಆ ಜಿಲ್ಲೆಗಳ ಪ್ರತಿಯೊಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಈ ಕಿಟ್ ಸಿಗತ್ತೆ. ಇಲ್ಲಿ ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿರುವವರಿಗೆ ಮಾತ್ರ ಈ ಕಿಟ್ಟು ಸಿಗುವಂತದ್ದು. ಸೊ ಇಲ್ಲಿ ಎಲ್ಲಿ ಸಿಗತ್ತೆ ಅಂತ ನೋಡೋದಾದ್ರೆ ಸೆಪ್ಟೆಂಬರ್ ಐದನೇ ತಾರೀಕಿಂದ ಕೊಡ್ಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ರೇಷನ್ ನಿಮ್ಮ ಊರಿನಲ್ಲಿ ಯಾವಾಗ ಸಿಗತ್ತೆ ಆಗಿನಿಂದ.
ನಿಮಗೆ ಏನೇನು ಸಿಗತ್ತೆ ಅಂತ ನೋಡಿದರೆ, ನೀವು ನಾಲ್ಕು ಜನ ಹೊಂದಿದ್ರೆ ನಿಮಗೆ ಪ್ರತಿಯೊಬ್ಬರಿಗೂ ಐದು ಕೆ ಜಿ ಅಕ್ಕಿ ತರ, ಸೊ ನಾಲ್ಕು ಜನಕ್ಕೆ ಇಪ್ಪತ್ತು ಕೆ ಜಿ ಅಕ್ಕಿ ಸಿಗತ್ತೆ. ಹಾಗೇನೆ ಒಂದು ಕೆ ಜಿ ಉಪ್ಪು ಸಿಗತ್ತೆ, ಒಂದು ಕೆ ಜಿ ಸಕ್ಕರೆ ಸಿಗತ್ತೆ, ಎರಡು ಕೆ ಜಿ ಬೇಳೆ ಸಿಗತ್ತೆ. ಟೋಟಲ್ ಆಗಿ ನಾಲ್ಕು ಕೆ ಜಿಯ ಅದು ನಿಮಗೆ ಒಂದು ಕಿಟ್ ಅನ್ನ ಕೊಡ್ತಾರೆ ಸ್ನೇಹಿತರೆ. ಅದರ ಜೊತೆಗೆ ಒಂದು ಕೆ ಜಿ ಸೊ ಎಣ್ಣೆಯನ್ನ ಕೊಡ್ತಾರೆ, ಅಡಿಗೆಗೆ ಉಪಯೋಗಿಸುವಂತ ಎಣ್ಣೆಯನ್ನ ಕೊಡ್ತಾರೆ. ಟೋಟಲ್ ಆಗಿ ಐದು ಕೆ ಜಿ. ಸೊ ಐದು ಕೆ ಜಿಯ ಒಂದು ಕಿಟ್ ಅನ್ನ ನಿಮಗೆ ಒದಗಿಸ್ತಾರೆ. ಇದನ್ನ ಬಿ ಪಿ ಎಲ್ ಮತ್ತೆ A P sorry B P L ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ ಇರೋರಿಗೆ ಸಿಗತ್ತೆ, A P L ration card ಅವರಿಗೆ ಸಿಗೋದಿಲ್ಲ. ಈ ಕಿಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಖಂಡಿತ ತಲುಪಿಸೋದಿಲ್ಲ. ಸೊ ನಿಮ್ಗೆ ಸಿಗುವಂಥದ್ದು ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲಿ ನೀವು ಅಕ್ಕಿಯನ್ನ ತಗೊಳಕ್ ಹೋಗ್ತಿರಲ್ಲ ಪ್ರತಿ ತಿಂಗಳು, ಅಲ್ಲಿ ನಿಮ್ಗೆ ಸಿಗತ್ತೆ ಸ್ನೇಹಿತರೆ. ಇದೊಂದು ಒಳ್ಳೆಯ ವಿಚಾರದ ರೀತಿಯಲ್ಲಿ ಸರ್ಕಾರ ತೀರ್ಮಾನಗೊಂಡಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಒಬ್ರಿಗೂ ಬೇರೆ ರೀತಿ ಕಿಟ್ ಸಿಗತ್ತೆ, ಇಬ್ರಿಗೆ ಬೇರೆ ರೀತಿ ಸಿಗತ್ತೆ, ಹತ್ತು ಜನಕ್ಕೆ ಬೇರೆ ರೀತಿ ಸಿಗತ್ತೆ, ಐದು ಜನ ಇರೋರಿಗೆ ಬೇರೆ ರೀತಿ ಸಿಗತ್ತೆ. ನಾನು ಇಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು ನಾಲ್ಕು ಜನಕ್ಕೆ. ಖಂಡಿತ ಈ ಕಿಟ್ ಇಂದ ತುಂಬಾ ಉಪಯೋಗ ಆಗತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಕೇಳ್ತಾ ಇದ್ರಿ ಇದು ಸುಳ್ಳು ಮಾಹಿತಿ, ಯಾರಿಗೂ ಕೂಡ ಕಿಟ್ ಸಿಗಲ್ಲ ಅಂತ. ಖಂಡಿತ ಇಲ್ಲ ಸ್ನೇಹಿತರೆ, ಯಾರು ಕೂಡ ಈ ಸುಳ್ಳು ಸುಳ್ಳು ಕಮೆಂಟ್ ಹಾಕೋರ್ನ ನಂಬಕ್ ಹೋಗ್ಬೇಡಿ. ಸರ್ಕಾರದಿಂದ ಸ್ವತಃ ಅಪ್ಡೇಟ್ ಅನ್ನ ಆಹಾರ ಮತ್ತು ನೀವು ನೋಡ್ತಾ ಇರ್ಬೋದು, ಆಹಾರ ಇಲಾಖೆ ಸಚಿವರಾಗಿರುವಂತಹ ಮುನಿಯಪ್ಪ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಷ್ಟು ದಿನ ನಮ್ಮಲ್ಲಿ ಆಹಾರ ಧಾನ್ಯಗಳು ಕಡಿಮೆ ಇರೋದ್ರಿಂದ ನಾವು ಇದನ್ನ ಕೊಟ್ಟಿಲ್ಲ, ಆದ್ರೆ ಈಗ ಹೆಚ್ಚಿರೋದ್ರಿಂದ ಸೊ ಎಲ್ಲ ಜನರ ಒಪಿನಿಯನ್ನ ತಗೊಂಡು ಜನರು ಹೇಳಿರುವಂತಹ ಪ್ರಕಾರದಲ್ಲಿ ಸೊ ನಾವು ಬೇಳೆಕಾಳುಗಳನ್ನ, ಉಪ್ಪನ್ನ, ಸಕ್ಕರೆಯನ್ನ, ಅಡುಗೆಗೆ ಉಪಯೋಗಿಸುವ ಎಣ್ಣೆಯನ್ನ ಕೊಡ್ಲಿಕ್ಕೆ ತೀರ್ಮಾನಗೊಂಡಿದೆ ಅಂತ ಹೇಳಿ ಸ್ವತಃ ಆಹಾರ ಇಲಾಖೆಯ ಮುನಿಯಪ್ಪ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಯಾರೂ ಕೂಡ ಇದು ಸುಳ್ಳು ಮಾಹಿತಿ ಅಂತ ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡಿ, ಖಂಡಿತ ನಿಮ್ಗೆ ಸಿಗತ್ತೆ. ನಿಮ್ಗೆ ಕೊಟ್ಟಿಲ್ಲ ಅಂದ್ರೆ ನೀವು ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿಯನ್ನು ತಗೊಳಕ್ ಹೋಗ್ತಿರಲ್ಲ, ಅವ್ರನ್ನ ಕೇಳಿ, ಅವರು ಖಂಡಿತ ಸರ್ಕಾರದ ಕಡೆಯಿಂದ ಕಳಿಸ್ಕೊಟ್ಟಿರ್ತಾರೆ. ಆಗ ಆ ಕಿಟ್ಟು ನಿಮ್ಗೆ ಸಿಗತ್ತೆ ಅಂತಾನೆ ಹೇಳ್ಬೋದು. ಇದೊಂದು ಒಳ್ಳೆಯ ವಿಚಾರ, ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಆಗತ್ತೆ ಅಂತ ನನ್ನ ಒಂದು ಒಪಿನಿಯನ್. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಈಗ ತಾನೇ ನಾನು ಈ ಹೊಸ ಅಪ್ಡೇಟ್ ಅನ್ನ ನಿಮ್ಗೆ ತಿಳಿಸ್ಕೊಡ್ಬೇಕು ಅಂತ ವಿಡಿಯೋನ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾದ್ರೆ ಪ್ರತಿ ಸರಿ ತಿಳಿಸ್ಕೊಡುವಾಗೆ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದು ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.